ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬು ಜಗಜೀವನ್ ರಾಮ್ ಅವರ ಹೋರಾಟಕ್ಕೆ, ಬಾಬು ಜಗಜೀವನ್ ರಾಮ್ ಅವರ ಹೋರಾಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಗ್ರಾಮ ಪಂಚಾಯಿತಿ. ಈ ದಿನ ನಾವು ಪ್ರತಿಭಟನೆ ಮಾಡ್ತಾ ಇರೋದು ಉದ್ದೇಶ, ನಮ್ಮ ಗ್ರಾಮದಲ್ಲಿ ನಮ್ಮ ಮಾದಿಗ ಸಮುದಾಯಕ್ಕೆ ಹೆಚ್ಚಿನ ನಿವೇಶನಗಳನ್ನು ಹಂಚಿಕೆ ಮಾಡಬೇಕಾಗಿತ್ತು. ಸುಮಾರು 120 ಅರ್ಜಿಗಳನ್ನು ನಾವು ಸಲ್ಲಿಸಿದ್ದೇವೆ ಗ್ರಾಮ ಪಂಚಾಯತಿ ಕಚೇರಿ. ಅದರಲ್ಲಿ ನಮ್ಮ ಮಾದಿಗ ಸಮುದಾಯಕ್ಕೆ ಕೇವಲ ಬರೀ 9 ಸೈಟ್ಗಳನ್ನು ಮಾತ್ರ, 30 ಸೈಟ್ಗಳನ್ನು ಕೊಟ್ಟಿದ್ದೀವಿ ಅಂತ ಮಾತಲ್ಲಿ ಹೇಳ್ತಾ ಇದ್ದಾರೆ. ದಾಖಲೆ ಪ್ರಕಾರ ಬರೀ ಎರಡನೇ ವಿಶೇಷ ಗ್ರಾಮ ಸಭೆಯಲ್ಲಿ ಬರೀ 9 ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಪ್ರಕಟ ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ನಮಗೆ ಬೇರೆ ಮಾತಲ್ಲಿ ಮಾತ್ರ 30 ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಈಗ ನಮಗೆ 100 ಕುಟುಂಬಗಳಿದೆ, ಒಂದೊಂದು ಮನೇಲಿ 5 ಜನ 10 ಜನ ವಾಸ ಮಾಡ್ತಾಯಿದ್ದಾರೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡೋಕ್ಕೂ ಕಷ್ಟ ಆಗ್ತಾಯಿದೆ. ಅದರಿಂದ ಪ್ರತಿ ಕುಟುಂಬಕ್ಕೂ ಏನು ನಮ್ಮ ಮಾದಿಗ ಸಮುದಾಯ ಎಷ್ಟು 100 ಕುಟುಂಬಗಳಿದೆ, ಪ್ರತಿಯೊಂದು ಕುಟುಂಬಕ್ಕೂ ನಮಗೆ ನಿವೇಶನ ಕೊಡಬೇಕಂತ ನಾವು ಅಧ್ಯಕ್ಷನ ಗ್ರಾಮ ಪಂಚಾಯತ್ ಅಧಿಕಾರಿಗಳನ್ನ ಒತ್ತಾಯಿಸ್ತಾ ಇದ್ದೇವೆ.
ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ ಹೇಳಿ ವಕೀಲರು. ಮಾನ್ಯ ಅಧ್ಯಕ್ಷರು ಹೇಳ್ತಾ ಇರೋ ಪ್ರಕಾರವಾಗಿ, ಪ್ರೋಟೋಕಾಲ್ ಪ್ರಕಾರವಾಗಿ ಮೊದಲನೇ ಪಟ್ಟಿ ಬಿಡುಗಡೆ ಮಾಡಿ, ಮೊದಲನೇ ಪಟ್ಟಿ ಬಿಡುಗಡೆ ಆದಮೇಲೆ ಆ ಪಟ್ಟಿಯಲ್ಲಿ ಏನೇನು ಅಬ್ಜೆಕ್ಷನ್ ಇದೆ ಅದನ್ನು ರೀಕರೆಕ್ಟ್ ಮಾಡಿ ಎರಡನೇ ಪಟ್ಟಿಯನ್ನು ರಿಲೀಸ್ ಮಾಡಬೇಕಾಗಿತ್ತು.
ಮಾಡಬೇಕಾಯ್ತು.
ಮೊದಲನೇ ಪಟ್ಟಿಯನ್ನು ಬಚ್ಚಿಟ್ಟಿದ್ದಾರೆ. ಇದುವರೆಗೂ ನಮ್ಮ ಅರ್ಜಿಗಳಿಗೂ ಪ್ರತಿಕ್ರಿಯೆ ಇಲ್ಲ, ಮಾಹಿತಿ ಹಕ್ಕಿಗೂ ಪ್ರತಿಕ್ರಿಯೆ ಇಲ್ಲ. ಈಗ ಎರಡನೇ ಪಟ್ಟಿಯನ್ನು ದಿಢೀರಾಗಿ ಘೋಷಿಸಿಬಿಟ್ಟು ಅದರಲ್ಲೂ 9 ಜನ ಮಾತ್ರ ಎಡಗೈ ಸಮುದಾಯಕ್ಕೆ ನಿವೇಶನ ಹಂಚಿಕೆ ಮಾಡಿದ್ದಾರೆ. ಇದು ಒಂದು ತಪ್ಪು. ಇದು ಆದ ಮೇಲೆ ಇದೇ ಚುನಾಯಿತ ಪ್ರತಿನಿಧಿಗಳು ಇದೇ ಎಡಗೈ ಸಮುದಾಯದ ಪ್ರತಿ ಮನೆ ಮನೆಗೂ ಹೋಗಿ ಪ್ರತಿ ಮನೆಗೂ ನಿವೇಶನ ಕೊಡ್ತೀನಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಕೊಟ್ಟ ಮೇಲೆ ಈ ಚುನಾಯಿತ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು. ಈಗ ಇದ್ದಕ್ಕಿದ್ದಂಗೆ ಉಲ್ಟಾ ಹೊಡಿತಾ ಇದ್ದಾರೆ. ನಮಗೆ ಮೀಸಲಾತಿ ಪ್ರಕಾರವಾಗಿ ಜನರಲ್ಗೆ ಎಷ್ಟು ಕೊಡಬೇಕು ಕೊಡಬೇಕು, ಮತ್ತು ಎಡಗೈ ಸಮುದಾಯಕ್ಕೆ ಎಷ್ಟು ಕೊಡಬೇಕು ಕೊಡ್ತಾ ಇದ್ದೀರಿ, ಮತ್ತು ಬಲಗೈ ಸಮುದಾಯಕ್ಕೆ ಎಷ್ಟು ಕೊಡಬೇಕು ಅದನ್ನು ಕೊಡ್ತಾ ಇದ್ದೀರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಹೇಳ್ತಾ ಇರ್ತಕ್ಕಂಥ ಹೇಳಿಕೆ ಚುನಾವಣೆ ಸಮಯದಲ್ಲಿ ಯಾಕಿಲ್ಲ, ಇದು ನಮ್ಮ ಪ್ರಶ್ನೆ. ಇದು ಷಡ್ಯಂತ್ರ ಹೇಗಂತಂದ್ರೆ, ಸರ್ಕಾರಿ ಗೋಮಾಳದಲ್ಲಿ 25 ಎಕರೆ ಈಗಲೂ ಕೂಡ RTCಯಲ್ಲಿ ಮೆನ್ಷನ್ ಆಗ್ತಾ ಇದೆ.
ಹಂಗೆ ಇದೆ.
ಅದನ್ನ ಸ್ಕೆಚ್ ಮಾಡಿಸಿ ಆ ಜಾಗ ಎಲ್ಲಿದೆ, 25 ಎಕರೆ ಆ ಜಾಗ ಬೇಕಾಗಿದೆ ಈಗ ನಮಗೆ, ಆಯ್ತಾ?
ತೋರಿಸಿ ತೋರಿಸಿ ತೋರಿಸ ಈಗ.
ಒಂದು ವೇಳೆ 53 57 ಫಾರಂ ಏನಾದರೂ ಹಾಕೊಂಡಿದ್ರೆ ಒಳಗಡೆನೆ ಗುಳುಮಾಗಿ ಹುನ್ನಾರ ಮಾಡಿ 13 ಎಕರೆಯನ್ನ ಲಪ್ಟಾಯಿಸಿದ್ದಾರೆ.
ಆಯ್ತಾ, ಅದು ಲಪ್ಟಾಯಿಸಿದ್ದಾರೆ. ಆ ಲಪ್ಟಾಯಿಸಿರೋದನ್ನ ಎಲ್ಲೋಯ್ತು, ಆ 13 ಎಕರೆ ಜಮೀನು ಎಲ್ಲೋಯ್ತು, ಇದು ನಮ್ಮ ಪ್ರಶ್ನೆ. ಈಗ ಉಳಿರ್ತಕ್ಕಂಥ 12 ಎಕರೆದಲ್ಲಿ ನಾವು ಈಗಾಗಲೇ ಹೇಳ್ತಾ ಇದ್ದೀರಿ, ನಮ್ಮ ಸಮುದಾಯವನ್ನು, ಎಡಗೈ ಸಮುದಾಯವನ್ನು ಒಡಿಬೇಡ್ರಿ. ಇರ್ತಕ್ಕಂಥ ನಿವೇಶನ ನಮಗೇನು ನೀವೇನು ಅಲಾಟ್ ಮಾಡಿದ್ದೀರೋ 80ಕ್ಕಿಂತ ಹೆಚ್ಚಾಗಿ ನಿವೇಶನಗಳನ್ನು ಕೊಡ್ರಿ. ಇರೋದ್ರಲ್ಲಿ ಪ್ರತಿಯೊಂದು ಮನೆಗೂ ನಿವೇಶನ ಸಮಾನವಾಗಿ ಹಂಚಿಕೆ ಮಾಡ್ರಿ. ಕೊನೆ ಪಕ್ಷ 15ಕ್ಕೆ 20 ಅಡಿ ಬರಲಿ, ನಾವು ಒಗ್ಗಟ್ಟಾಗಿರೋದಕ್ಕೆ ನಾವು ಸಿದ್ಧವಾಗಿದ್ದೀರಿ. ಅಷ್ಟೇ ಅಲ್ಲ, ಇದು ಸರ್ವೆ ನಂಬರ್ 100, ಇನ್ನೂ ಒಂದು ಗೌಪ್ಯವಾಗಿರ್ತಕ್ಕಂಥ ಮಾಹಿತಿ, ಸರ್ವೆ ನಂಬರ್ 101ರಲ್ಲಿ ಗೋಮಾಳ ಜಮೀನು, ಇರೋಣ ಹೇಳ್ತೀನಿ, ಸರ್ವೆ ನಂಬರ್ 101ರಲ್ಲಿ ಗೋಮಾಳ ಜಮೀನಿತ್ತು. ಇದು 53, 57ರಲ್ಲಿ ಮಾನ್ಯ ಸಚಿವರಿಗೆ ನೇರವಾಗಿ ಹೇಳ್ತಾ ಇರ್ತಕ್ಕಂಥ ಮಾತು, ಸಚಿವರ ಮಗನೇ ಇದರಲ್ಲಿ ಇನ್ವಾಲ್ವ್ ಆಗಿ ಏನು ಈ ಗೋಮಾಳ ಜಮೀನಿದೆ, ಈ ಗೋಮಾಳ ಜಮೀನನ್ನು ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಹುನ್ನಾರ ಮಾಡಿ ಚುನಾಯಿತ ಪ್ರತಿನಿಧಿಗಳೊಂದಿಗೆ ನೇರವಾಗಿ ಲಿಂಕನ್ನು ಇಟ್ಕೊಂಡು ಆ ಒಂದು ಜಮೀನಿಗೋಸ್ಕರ ಈ ನೇರವಾಗಿ ಈ MLA ಮತ್ತು ಆಹಾರ ಮತ್ತು ನಾಗರಿಕ ಸಚಿವರು ಮಾಡಿರ್ತಕ್ಕಂಥ ಹುನ್ನಾರ ಅಂತ ಖಂಡಿತವಾಗಿ ಘೋಷಣೆ ಮಾಡಿ ಹೇಳ್ತಾ ಇದ್ರಿ. ಇದರಿಂದ ಎಡಗೈ ಸಮುದಾಯಕ್ಕೆ ತೀರಾ ಅನ್ಯಾಯ ಆಗಿದೆ. ಮಾನ್ಯ ಅಧ್ಯಕ್ಷರಿಗೆ ನಾವು ಗೌರವ ಕೊಡ್ತಾ ಇದ್ದೀರಿ, ಅವರ ಸ್ನೇಹಿತರು ಆಗಿದ್ದಾರೆ. ಏನು ಆವತ್ತು ಚುನಾವಣಾ ಸಮಯದಲ್ಲಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈಗ ಎಲ್ಲ ಇರ್ತಕ್ಕಂಥ ಅಧಿಕಾರಿಗಳಿಗೆ ಕೇಳಿ ಕೇಳಿ ಸಾಕಾಗಿದೆ. ನೀವು ಇಲ್ಲೇ ಲೋಕಲ್ ಜನಪ್ರತಿನಿಧಿ, ನೀವು ಅವತ್ತೇನು ಮಾತು ಕೊಟ್ಟಿದ್ದೀರೋ ಆ ಮಾತಿನಂತೆ ನಮ್ಮ ಸಮುದಾಯದ ಪ್ರತಿ ಮನೆಗೂ ನೀವು ನಿವೇಶವನ್ನು ಕೊಡಬೇಕಂತ ಈಗ ಈ ಪ್ರೆಸ್ ಮುಖಾಂತರ ನೀವು ಹೇಳಿದ್ರೆ ಮಾತ್ರ ಈ ಆಂದೋಲನವನ್ನು ಕೈ ಬಿಡ್ತೀವಿ. ಇಲ್ಲ ಅಂದರೆ ಇದು ಇನ್ನು ಮುಂದೆ ತೀವ್ರವಾಗಿ ಇನ್ನೂ ಹೆಚ್ಚಿನದಾಗಿ ಇನ್ನೂ ದೊಡ್ಡ ಹೋರಾಟ ಆಗುತ್ತೆ.
ಈಗ ನಾನು ಮಾತಾಡ.